ನಿಮ್ಮ ಮನೆಗೆ CID officer ಬಂದಿದ್ರು, ಏನೆಲ್ಲ ಕೇಳಿದ್ರು, ಏನು ಹೇಳಿದ್ರಿ ನೀವು ಅವ್ರಿಗೆ?
ಬೆಳಗ್ಗೆ ಎಷ್ಟಾಗಿತ್ತು ಟೈಮ್ ಅಂತಂದ್ರೆ 5:20 ಆಗಿತ್ತು ರೀ. ಅಂದ್ರೆ ಏನು ಮಾತಾಡಿದ ಅಂತ ಕೇಳಿ, ಇಲ್ಲ ರೀ ಮದ್ವೆ ಮಾಡ್ಕೋತೇನೆ ಅಂತಂದ ರೀ ನಮ್ಮ ಮಮ್ಮಿ ಮುಂದೆ. ನಮ್ಮಮ್ಮ ನಿಮ್ಮ ಮನ್ಯಾಗ ದೊಡ್ಡವರು ಕರ್ಕೊಂಬಾ ಅಂತಂದು ಅಂದ್ಲು ರೀ. ಅಂದಿದ್ದಕ್ಕೆ ಅಂಜಲಿ ಬರ್ತಿಲ್ಲ ನನ್ನ ಜೋಡಿ ಮೈಸೂರಿಗೆ ಅಂತ ಹೇಳಿದ ರೀ ನಮ್ಮ ಅಕ್ಕಗೆ. ನಮ್ಮ ಅಕ್ಕ ಬರಂಗಿಲ್ಲ ಅಂದಿದ್ದಕ್ಕೆ ಚಾಕು ಹಾಕಿದ ರೀ ಅವ ಅಂತಂದು.
ಮತ್ತೇನು ಕೇಳಿ?
ಮತ್ತೇನು ಕೇಳಿಲ್ಲ, ಅವ್ರು ಭರವಸೆನೇ ಕೊಟ್ಟಿಲ್ಲ, ಏನೂ ಕೊಟ್ಟಿಲ್ಲ. ಅವರು ಶಿಕ್ಷೆ ಆಕೈತಮ್ಮ ಅವ್ನಿಗೆ. ಮತ್ತು ಹುಡ್ಗಿ ಕೇಸ್ ಅದಾವೇನು ಇಲ್ಲಿ ಅವ್ನು ಯಾವಾರ ಅಂದ್ರೆ ಅದೇನು ಗೊತ್ತಿಲ್ಲ ರೀ ನಮ್ಗೆ. ಇಲ್ಲೊಂದು ಹುಡ್ಗಿದು 5.5 ತೊಲಿ ಬಂಗಾರ ಒಯ್ದಿದ್ದು ಅದೊಂದು ಗೊತ್ತು ರೀ. ಅವಾಗ ನೋಡೇವಿ ಇವನ್ನ, ಮತ್ತು ನೋಡೇ ಇಲ್ರಿ, ಪರಿಚಯ ಇಲ್ರಿ ಅವ ನಮ್ಗಂತ.
ಎಷ್ಟು ಜನ ಇದ್ರಮ್ಮ ಒಳಗೆ? ಆಫೀಸರ್ ಎಷ್ಟು ಮಂದಿ ಬಂದಿದ್ರು?
ಅವರು ಒಬ್ರು ಇದ್ರು, DC ಸಾಹೇಬ್ರು.
DC Saheb.
CID ಅವ್ರು ಇಬ್ರು ಇದ್ರು.
ಭರವಸೆ ಕೊಟ್ರ ನಿಮ್ಗೆ?
ಸ್ವಲ್ಪ ಸ್ವಲ್ಪ ಭರವಸೆ ಐತಿ, ಪೂರ್ತಿ ಬರ್ಬೇಕಂದ್ರೆ ಅವ್ರು ಶಿಕ್ಷೆ ಕೊಡ್ಬೇಕು. ಅವ್ರು ಇನ್ನೂ ಎನ್ಕ್ವೈರಿ ಮಾಡೋದ್ರಾಗ ಅದಾರ ಅವ್ನು. ಅವ್ರು ಗಲ್ ಶಿಕ್ಷೆ ಆಗ್ಬೇಕು, ಗಲ್ ಶಿಕ್ಷೆ ಆಗ್ಬೇಕು.
ಶಿಕ್ಷೆ ಆಗ್ಬೇಕಂತೀಯಮ್ಮ?
ಸರ್ಕಾರದಾಗ ಗಲ್ ಶಿಕ್ಷೆ ಇಲ್ಲ ಅನ್ನತ್ತಾರ ಅವರು. ಈಗ ಎಲ್ಲ ಮಂದಿನೂ ಅದ ಅಂತಾರೆ, ಗಲ್ ಶಿಕ್ಷೆ ಇಲ್ಲ, ಎನ್ಕೌಂಟ್ರ್ ಇಲ್ಲ ಅಂತಾರೆ. ಇವನಿಂದ ಗಲ್ ಶಿಕ್ಷೆ ಇದು ಆಗ್ಬೇಕು, ಮೇಲೆದ್ದಬೇಕು. ಮುಂದೊಂದು ಹುಡುಗ ಯಾವ್ದಾರ ಒಂದು ಹುಡುಗಿನ ಪ್ರೀತಿ ಮಾಡಿದ್ರು ಈ ಥರ ಮಾಡಬಾರ್ದು, ಆ ಹುಡುಗಿನ ಚೆನ್ನಾಗಿ ಮದ್ವೆ ಮಾಡ್ಕೊಂಡು ನೋಡ್ಕೋಬೇಕು ಅನ್ನೋ ಥರ ಹೆದ್ರಿಕಿರ್ಬೇಕು ಅವ್ರು. ಆ ಥರ ಶಿಕ್ಷೆ ಕೊಡ್ಬೇಕು.
ಈಗ ಅವನು ಇಲ್ಲಿಂದ ಮೈಸೂರಿಗೆ ಹೋಗಿದ್ದ, ಅದನ್ನೆಲ್ಲ ಕೇಳಿದ್ರ ನಿಮ್ಮನ್ನು?
ಅದೇನು ಕೇಳಿಲ್ಲ ಅವ್ರು, ಕೇಳಿಲ್ಲ ರೀ.
ಮನ್ಯಾಗ ಏನು ಘಟನೆ ಆಯ್ತು ಅದ್ರ ಬಗ್ಗೆ?
ಮನ್ಯಾಗ ಏನು ಘಟನೆ ಆಯಿತು ಅದ್ರ ಬಗ್ಗೆ.
ನೀವೇನು ಹೇಳಿದ್ರಿ?
ನಾವು ಹೇಳಿದ್ವಿ ಹಿಂಗೆ ಆತ್ರಿ, ಅವ್ನಿಗೆ ಶಿಕ್ಷೆ ಕೊಡ್ರಿ ಅಂತಂತೇಳಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ,
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.